ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು koppala gavisiddeshwara math. ಆ ಒಂದು koppala gavisiddeshwara ಮಠದ ಮೇಲೆ ಈ ಒಂದು ಗುಡ್ಡದೊಳಗಿರುವಂಥ ಇದು ದೇವಾಲಯ, ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯ. ಬರ್ರಿ, ಆ ಒಂದು ಅನ್ನಪೂರ್ಣೇಶ್ವರಿ ದೇವಾಲಯದ ಒಂದು ದರ್ಶನ ಮಾಡಿಕೊಂಡು ಇನ್ನೂ ಒಂದು ಈ ಒಂದು ಪ್ರದಕ್ಷಿಣೆ ಹಾಕೋದೈತಿ. ಇಲ್ಲಿ ನೋಡೋಣ ಬರ್ರಿ. ನೋಡ್ರಿ, ಇದು ದೇವಾಲಯ ಇನ್ನೂ ಕಟ್ಟಡ ಮಾಡುವಂಥ ಒಂದು ಹಂತ. ಕಟ್ಟಡ ಇನ್ನೂ ಪೂರ್ಣ ಮುಗಿದಿಲ್ಲ. ಇಲ್ಲಿ ಒಂದು ವಿಶೇಷ, ಈ ಒಂದು ದೇವಸ್ಥಾನದೊಳಗ ಒಂದು ವಿಶೇಷತೆ ಐತಿ. ಏನು ವಿಶೇಷತೆ ಅಂತಂದ್ರೆ, ಭಕ್ತರ ಒಂದು ಬೇಡಿಕೆಯನ್ನು ಈಡೇರಿಸುವಂಥ ಒಂದು ಮಹಾಕ್ಷೇತ್ರ ಇದು, ಒಂದು ದೇವಾಲಯ, ವಿಶೇಷ ದೇವಾಲಯ. ಇಲ್ಲಿ ತಮ್ಮ ಹರಕೆಯನ್ನು ಯಾವ ರೀತಿಯಾಗಿ ಹರಕೆ ಹೊರ್ತಾರ, ಯಾವ ರೀತಿಯಾಗಿ ಆ ಒಂದು ದೇವಿ ಹತ್ರ ಬೇಡ್ಕೋತಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕೇಳ್ಕೊಳಕತ್ತಾರ. ಇದೇ ರೀತಿ ಇದು ಇದ್ರ ಹಿಂದಿನ ವಿಡಿಯೋದಾಗೂ ನೋಡಿ. ಈ ಒಂದು ಪುಣ್ಯಕ್ಷೇತ್ರದಾಗ ಇನ್ನೊಂದು ವಿಶೇಷ ಒಂದು ದೇವಾಲಯ ಐತಿ. ಈ ಒಂದು ದೇವಸ್ಥಾನ ನಿರ್ಮಾಣ ಆಗಾಕ, ಈ ಒಂದು ಸಂಸ್ಥೆ, ಈ ಒಂದು ಮಠ ನಿರ್ಮಾಣ ಆಗಾಕ ಇದಕ್ಕೆ ಮೂಲ ಕಾರಣರಾದಂಥ ಮಹಾಪುರುಷರು, ಆ ಒಂದು ಶರಣರ ಒಂದು ಅಲ್ಲಿ ಗದ್ದಿಗೆ ಐತಿ ನೋಡ್ರಿ. ಈ ಕಡೆಯಿಂದ ಹೋಗ್ಬೇಕು, ಆ ಒಂದು ಗದ್ದಿಗೆಯನ್ನು ನೋಡ್ಕೊಂಬರೋಣ ನೋಡ್ರಿ. ಇಲ್ಲಿ ವಿಶೇಷವಾದಂಥ ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಇದ ದಾರಿ ಹೋಗೋದು. ಬಟ್ ಅದ ನಿಮ್ಗೆ ಇಲ್ಲಿ ಗಿಡಗಳು ಭಾಳ ಇಲ್ಲೇ ಐತಿ ನೋಡ್ರಿ. ಇಲ್ಲಿ ಇಲ್ಲೊಂದಿಷ್ಟೆಲ್ಲ ಕೆರೆ ಟೈಪ್ ಐತಲ್ಲ ನೀರು, ಆ ನೀರಿನೊಳಗೆ ಅಲ್ಲೊಂದು ಗುಡಿ ನಿರ್ಮಾಣ ಮಾಡ್ಯಾರ. ಈಗ ಇಲ್ಲಿ ನೋಡಕತ್ತೀರಿ, ಇದು ಆ ಒಂದು ದೇವಾಲಯ. ಬರ್ರಿ, ಆ ಒಂದು ದೇವಾಲಯಕ್ಕೆ ಹೋಗೋಣ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೀರು ಆ ಗುಡ್ಡದ ಮೇಲಿಂದ ನೀರು ಹರಿದು ಬಂದು ಇಲ್ಲಿ ಜಮಾ ಆಗಕ್ಕೆ ಮಾಡ್ಯಾರ ನೋಡ್ರಿ. ನೋಡ್ರಿ, ಇದು ದೇವಾಲಯ, ಅದು ಒಬ್ಬರ ಒಂದು ಮಹಾತ್ಮರ ದೇವಾಲಯ. ಇಲ್ಲಿ ಮತ್ತು ಯಾವಾಗಲೂ ಅನ್ನ ಪ್ರಸಾದ ಇರ್ತೈತಿ, ಅನ್ನ ಸಂತರ್ಪಣೆ ಇರ್ತೈತಿ ನೋಡ್ರಿ. ಇಲ್ಲಿ ಐತಿ ನೋಡ್ರಿ ಪ್ರಸಾದ ನಿಲಯ. ಬರ್ರಿ, ಆ ಒಂದು ದೇವಸ್ಥಾನಕ್ಕೆ ಹೋಗೋಣ. ನೀರಿನೊಳ ಮಧ್ಯದೊಳಗೆ ಕೆರೆ ಐತಲ್ಲ, ಆ ಕೆರೆ ಒಂದು ಕೆರೆ ಪ್ರಕಾರ ಆ ಒಂದು ಕೆರೆಯೊಳಗೆ ನಿರ್ಮಾಣ ಮಾಡ್ಯಾರ ಈ ಗುಡಿ. ಬರ್ರಿ ನೋಡೋಣ ಆ ಗುಡಿಗೆ ಹೋಗಾಕ. ನೋಡ್ರಿ ಇಲ್ಲಿ ದಾರಿ ನೋಡ್ರಿ, ಇಲ್ಲಿ ಪಾರಿವಾಳಗಳು ಆ ಗುಡಿಗೆ ಹೆಂಗಷ್ಟು ಬಂದು ಕುಂತಾವು. ಇದ್ರ ಜೊತೆಗೆ ಇನ್ನೂ ವಿಶೇಷ ಹಕ್ಕಿ ಪಕ್ಷಿಗಳು ನೋಡ್ರಿ, ಬಾತುಕೋಳಿ, ಡಕ್ಸ್ ನೋಡ್ರಿ ಇಲ್ಲಿ ಎಷ್ಟು ಅದಾವ ನೋಡ್ರಿ, ಜಾಸ್ತಿ ಅದಾವು. ಅಲ್ಲಿ ಅದ ನೋಡ್ರಿ.
ಇದು ಆ ಗುಡ್ಡದೊಳಗಿಂದ ನೋಡ್ರಿ ಇಲ್ಲಿ ಆ ಒಂದು ಗುಡಿಯೊಳಗೆ ಎಷ್ಟು ಪಾರಿವಾಳಗಳು ಹತ್ಕೊಂತಾವು ನೋಡ್ರಿ. ಆ ಗುಡ್ಡದೊಳಗಿಂದ ನೀರು ಬಸ್ತ್ ಬರತೈತಿ ನೋಡ್ರಿ. ಇನ್ನೂ ಅಷ್ಟು ತೇವ ಐತಿ, ಇನ್ನೂ ಬರತೈತಿ ನೋಡ್ರಿ ಇಲ್ಲಿ. ಹಿಂಗೆ ನೀರು ಬರಾಕ ಹೆಂಗೆ ಮಾಡಕ್ಕೊಂದಾರ ನೋಡ್ರಿ ಇಲ್ಲಿ. ನೋಡ್ರಿ, ಆ ಒಂದು ಮಹಾತ್ಮ, ಆ ಒಂದು ಶರಣರ ಮೂರ್ತಿ ಐತಿ ನೋಡ್ರಿ ಇಲ್ಲಿ. ಇದು ಈ ಮಠ ನಿರ್ಮಾಣ ಆಗಕ್ಕೆ ಇವರ ಒಂದು ಪುಣ್ಯ ಕಾರಣ, ಇವರ ಒಂದು ಮೂಲ ಕಾರಣ, ಇವರ ಒಂದು ಪರಿಶ್ರಮದಿಂದ ಇಂಥ ಒಂದು ಮಠ ಇವತ್ತು ನಾಡಿಗೆ ಹೆಸರಾಗೈತಿ ನೋಡ್ರಿ. ಬಾತುಕೋಳಿಗಳು ನೀರು ಇಲ್ಲಿವರೆಗೂ ಬರ್ತೈತಿ. ಇನ್ನೂ ಅಷ್ಟು ನೀರು ಮಳೆಗಾಲದೊಳಗೆ ಇನ್ನೂ ಹೆಚ್ಚೆಚ್ಚು ಜಮಾ ಆಕೈತಿ ಇಲ್ಲಿ ನೋಡ್ರಿ. ಈಜ್ಕೋತ ಹೊಂಟು ನೋಡ್ರಿ ಬಾತುಕೋಳಿಗಳು. ಇಷ್ಟೊತ್ತಿನವರೆಗೆ ಅಲ್ಲಲ್ಲೇ ಕುಂತಿದ್ದು ನೋಡ್ರಿ. ಅವುಗಳ ಸೌಂಡ್ಗಳನ್ನು ಕೇಳಿರಿ ನೋಡ್ರಿ. ಅವು ಬರಾಕತ್ತಿದ್ವು ನೋಡ್ರಿ ಬಾತುಕೋಳಿಗಳು. ಈಜಾಡ್ತಾವ ನೋಡ್ರಿ ಎಷ್ಟು ಫ್ರೀಯಾಗಿ ನೋಡ್ರಿ. ಈ ಒಂದು ಗುಂಪು ಈ ಕಡೆ ಬರತೈತಿ. ಇವು ಈ ಪಕ್ಷಿಗಳ ಒಂದು ನೀವು ನೋಡೋದು ಈ ಒಂದು ಗುಡಿ ಇಲ್ಲೇ ಐತಲ್ಲ ಗುಡಿ, ಈ ಗುಡಿ ಸುತ್ತಲೂ ಕೆರೆ ಟೈಪ್ ಇಲ್ಲಿ ನೀರು ನಿಂದ್ರಿಸಿ ಈ ಥರ ಐತಿ ಇಲ್ಲಿ ನೋಡ್ರಿ. ಇದು ಕೆರೆಗತೆ ಮಾಡ್ಯಾರ, ಮಾಡಿ ಈ ಗುಡಿ ಸುತ್ತಲೂ ನೀರನ್ನು ತರಬ್ಯಾರ. ಅಲ್ಲಿ ನೀವು ನೋಡಿದ್ರಿ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ವಿಡಿಯೋದಾಗ ಮುಂದಿನ ಒಂದು ಯಾವುದಾದ್ರು ಒಂದು ಪುಣ್ಯಕ್ಷೇತ್ರ ನೋಡೋಣ. ನಮಸ್ಕಾರ.